ಡ್ರ್ಯಾಗನ್ ಫ್ಲೈ ತುಂಬಿ ಕಂಬಳಿಹುಳು ಪರಿಚಯ ಮತ್ತು ಗುಣಲಕ್ಷಣಗಳು. ಡ್ರ್ಯಾಗನ್ ಫ್ಲೈ ಎಂಬುದು ಒಡೊನಾಟ ಗಣದ ಆನಿಸೊಪ್ಟೆರಾ ಇನ್ಫ್ರಾಆರ್ಡರ್ಗೆ ಸೇರಿದ ಒಂದು ಹಾರುವ ಕೀಟ. ಇದು ತನ್ನ ದೊಡ್ಡದಾದ, ಅನೇಕ ಮುಖಗಳಿರುವ ಸಂಯುಕ್ತ ಕಣ್ಣುಗಳು, ಎರಡು ಜೋಡಿ ಬಲವಾದ ಪಾರದರ್ಶಕ ರೆಕ್ಕೆಗಳು ಮತ್ತು ಉದ್ದವಾದ ದೇಹದಿಂದ ಗುರುತಿಸಲ್ಪಡುತ್ತದೆ. ಪ್ರಪಂಚದಾದ್ಯಂತ ಸುಮಾರು 3000ದಿಂದ 6000 ತಿಳಿದಿರುವ ಡ್ರ್ಯಾಗನ್ ಫ್ಲೈ ಪ್ರಭೇದಗಳಿವೆ. ಇವುಗಳಲ್ಲಿ ಹೆಚ್ಚಿನವು ಉಷ್ಣವಲಯದಲ್ಲಿ ಕಂಡುಬಂದರೂ ಸಮಶೀತೋಷ್ಣ ಪ್ರದೇಶಗಳಲ್ಲೂ ಇವೆ. ಡ್ರ್ಯಾಗನ್ ಫ್ಲೈಗಳು ತಮ್ಮ ಜಲವಾಸಿ ಲಾರ್ವಾ ಹಂತದಲ್ಲಿ ಮತ್ತು ಪ್ರೌಢಾವಸ್ಥೆಯಲ್ಲಿ ಎರಡರಲ್ಲೂ ಬೇಟೆಯಾಡುವ ಕೀಟಗಳು ಆಗಿವೆ. ಇವು ಮುಖ್ಯವಾಗಿ ಸೊಳ್ಳೆಗಳು ಮತ್ತು ಇತರ ಸಣ್ಣ ಹಾರುವ ಕೀಟಗಳನ್ನು ತಿನ್ನುತ್ತವೆ. ಹಾರಾಟದ ಸಾಮರ್ಥ್ಯಗಳು. ಪ್ರೌಢ ಡ್ರ್ಯಾಗನ್ ಫ್ಲೈಗಳು ಅತ್ಯಂತ ಚುರುಕಾದ ಹಾರಾಟದ ಕೌಶಲ್ಯವನ್ನು ಹೊಂದಿವೆ. ಅವು ಗಾಳಿಯಲ್ಲಿ ತೇಲಬಲ್ಲವು, ಆರು ದಿಕ್ಕುಗಳಲ್ಲಿ ಮೇಲೆ, ಕೆಳಗೆ, ಮುಂದೆ, ಹಿಂದೆ, ಎಡಕ್ಕೆ, ಬಲಕ್ಕೆ ಚಲಿಸಬಲ್ಲವು ಮತ್ತು ಹಿಮ್ಮುಖವಾಗಿ ಹಾರಬಲ್ಲವು ಅಥವಾ ಗಾಳಿಯಲ್ಲಿಯೇ ಸಂತಾನೋತ್ಪತ್ತಿ ಮಾಡಬಲ್ಲವು. ಅವುಗಳ ಸಂಯುಕ್ತ ಕಣ್ಣುಗಳು ತಲೆಯನ್ನು ಸಂಪೂರ್ಣವಾಗಿ ಸುತ್ತುವರೆದಿರುತ್ತವೆ, ಇದರಿಂದಾಗಿ ಅವುಗಳಿಗೆ ಅಪಾರ ದೃಷ್ಟಿ ಸಾಮರ್ಥ್ಯ ದೊರೆಯುತ್ತದೆ. ಇದು ಬಹುತೇಕ ಎಲ್ಲಾ ದಿಕ್ಕುಗಳಲ್ಲಿಯೂ ಬೇಟೆಯನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಅವುಗಳ ರೆಕ್ಕೆಗಳು ಸ್ವತಂತ್ರವಾಗಿ ಬಡಿಯಬಲ್ಲವು, ಇದು ಎತ್ತುವ ಶಕ್ತಿಯನ್ನು ಸೃಷ್ಟಿಸಿ ವೇಗವಾಗಿ ದಿಕ್ಕನ್ನು ಬದಲಾಯಿಸಲು ಮತ್ತು ಹೆಚ್ಚಿನ ವೇಗದಲ್ಲಿ ಹಾರಲು ಅವಕಾಶ ನೀಡುತ್ತದೆ. ಕೆಲವು ಪ್ರಭೇದಗಳು ಗಂಟೆಗೆ 70 ಕಿಮೀ ವರೆಗೆ ಹಾರಬಲ್ಲವು. ಜೀವನ ಚಕ್ರ. ಡ್ರ್ಯಾಗನ್ ಫ್ಲೈಗಳು ಅಪೂರ್ಣ ರೂಪಾಂತರ ಕ್ರಿಯೆಗೆ ಒಳಗಾಗುತ್ತವೆ. ಅವುಗಳ ಜೀವನದಲ್ಲಿ ಮೂರು ಹಂತಗಳಿವೆ: ಮೊಟ್ಟೆ, ಲಾರ್ವಾ ಡಿಂಬ ಮತ್ತು ಪ್ರೌಢ ಕೀಟ. ಲಾರ್ವಾಗಳು ಸಿಹಿನೀರಿನಲ್ಲಿ ವಾಸಿಸುತ್ತವೆ ಮತ್ತು ಉಗ್ರ ಜಲವಾಸಿ ಪರಭಕ್ಷಕಗಳು. ಇವು ಸೊಳ್ಳೆಗಳ ಲಾರ್ವಾಗಳು, ಹುಳುಗಳು, ಕಪ್ಪೆಮರಿಗಳು ಮತ್ತು ಸಣ್ಣ ಮೀನುಗಳಂತಹ ಬೇಟೆಯನ್ನು ಹಿಡಿಯಲು ವಿಸ್ತರಿಸುವ ದವಡೆಗಳನ್ನು ಬಳಸುತ್ತವೆ. ದೊಡ್ಡ ಪ್ರಭೇದಗಳಲ್ಲಿ ಈ ಲಾರ್ವಾ ಹಂತವು 5 ವರ್ಷಗಳವರೆಗೆ ಇರಬಹುದು. ಪ್ರೌಢಾವಸ್ಥೆಗೆ ಬಂದಾಗ ಲಾರ್ವಾಗಳು ನೀರಿನಿಂದ ಹೊರಗೆ ನುಸುಳಿ ಬರುತ್ತವೆ, ಪೊರೆಯನ್ನು ಕಳಚಿ ಹಾರುವ ವಯಸ್ಕ ಕೀಟಗಳಾಗಿ ಹೊರಹೊಮ್ಮುತ್ತವೆ. ಪ್ರೌಢ ಕೀಟಗಳು ಸಾಮಾನ್ಯವಾಗಿ ಕೆಲವು ವಾರಗಳಿಂದ ಕೆಲವು ತಿಂಗಳುಗಳವರೆಗೆ ಸಕ್ರಿಯ ಜೀವನವನ್ನು ಹೊಂದಿರುತ್ತವೆ. ರೂಪರೇಖೆ. ಡ್ರ್ಯಾಗನ್ ಫ್ಲೈಗಳು ಬಲವಾದ ದೇಹ ಮತ್ತು ವಿಶ್ರಾಂತಿಯಲ್ಲಿರುವಾಗ ಸಮತಲವಾಗಿ ಇರಿಸುವ ರೆಕ್ಕೆಗಳನ್ನು ಹೊಂದಿರುತ್ತವೆ. ಇದಕ್ಕೆ ವ್ಯತಿರಿಕ್ತವಾಗಿ ಡ್ಯಾಮ್ಸೆಲ್ ಫ್ಲೈಗಳು ಡ್ಯಾಮ್ಸೆಲ್ ಹೆಚ್ಚು ತೆಳುವಾದ ದೇಹವನ್ನು ಹೊಂದಿರುತ್ತವೆ ಮತ್ತು ತಮ್ಮ ರೆಕ್ಕೆಗಳನ್ನು ತಮ್ಮ ಬೆನ್ನಿನ ಮೇಲೆ ಮಡಚುತ್ತವೆ. ಡ್ರ್ಯಾಗನ್ ಫ್ಲೈ ರೆಕ್ಕೆಗಳು ಮತ್ತು ಹಾರಾಟದ ಸ್ನಾಯುಗಳು ಅವುಗಳ ವಿಶಿಷ್ಟ ಹಾರಾಟದ ಸಾಮರ್ಥ್ಯಗಳನ್ನು ಸಕ್ರಿಯಗೊಳಿಸುವ ಅದ್ಭುತ ರಚನೆಗಳು ಆಗಿವೆ. ಸಾರಾಂಶ. ಸಾರಾಂಶವಾಗಿ, ಡ್ರ್ಯಾಗನ್ಫ್ಲೈಗಳು ಪ್ರಭಾವಶಾಲಿ ಹಾರಾಟದ ಚುರುಕುತನ, ಜಲವಾಸಿ ಲಾರ್ವಾಗಳನ್ನು ಒಳಗೊಂಡಿರುವ ಸಂಕೀರ್ಣ ಜೀವನ ಚಕ್ರ ಮತ್ತು ಸುಮಾರು 360 ಡಿಗ್ರಿ ದೃಷ್ಟಿ ನೀಡುವ ದೊಡ್ಡ ಸಂಯುಕ್ತ ಕಣ್ಣುಗಳನ್ನು ಹೊಂದಿರುವ ಪರಿಣಾಮಕಾರಿ ವೈಮಾನಿಕ ಪರಭಕ್ಷಕಗಳು. ಅವು ಕೀಟಗಳ ಮೇಲೆ ದಾಳಿ ಮಾಡುವ ಪ್ರಮುಖ ಪರಿಸರ ಪರಭಕ್ಷಕಗಳಾಗಿವೆ ಮತ್ತು ಸಾಮಾನ್ಯವಾಗಿ ಪ್ರಪಂಚದಾದ್ಯಂತ ಸಿಹಿನೀರಿನ ಆವಾಸಸ್ಥಾನಗಳ ಬಳಿ ಕಂಡುಬರುತ್ತವೆ.